ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ಕೆಲಸದಿಂದ ಬರೋವಾಗ ಅವರೆಕಾಯಿ ಸಿಕ್ತು, ಅವರೆಕಾಯಿ ತೊಗೊಂಡು ಬಂದೆ. ಇದು ಸೀಸನ್ ಅಲ್ಲ ಅಂದ್ರೂ ಏನೋ ಅವರೆಕಾಯಿ ಇವಾಗ ಬಂದ್ಬಿಟ್ಟಿದೆ ಬೇಗನೆ. ಮತ್ತು ಮನೆಗೆ ಬಂದ ತಕ್ಷಣ ಕೆಲಸ, ಇದು ಅಕ್ಕಿ ರುಬ್ಬಬೇಕು, ಇಡ್ಲಿಗೆ ನೆನೆಸಿದ್ದೀನಿ, ಮತ್ತು ಅವರೆಕಾಯಿ ಸುಲಿಬೇಕು, ರಾತ್ರಿಗೆ ಊಟಕ್ಕೆ ರೆಡಿ ಮಾಡಬೇಕು. ಫಸ್ಟ್ ಅಕ್ಕಿ ರುಬ್ಬಿಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಇಡ್ಲಿಗೆ ರುಬ್ಕೊಳ್ತಾ ಇದ್ದೀನಿ. ಯಾಕೋ ಇಡ್ಲಿ ನನ್ನ ಕೈಲಿ ಚೆನ್ನಾಗೇ ಬರೋದಿಲ್ಲ. ಯಾವ ಥರ ಮಾಡಿದ್ರೂ ಎಲ್ಲ ಟಿಪ್ಸು ಫಾಲೋ ಮಾಡಿಬಿಟ್ಟೆ ನಾನು, ಇಡ್ಲಿ ಚೆನ್ನಾಗಿ ಬರ್ತಾಯಿಲ್ಲ. ಆದರೂ ಇಷ್ಟ ಇಡ್ಲಿ ತಿನ್ನಬೇಕು ಅಂತ. ದೋಸೆ ಆದರೆ ಚೆನ್ನಾಗಿ ಬರುತ್ತೆ. ನಾನು ಎಲ್ಲ ರುಬ್ಬಿಟ್ಟು ಒಂದೇ ಸರಿ ಉಪ್ಪು ಹಾಕಿ ಕಲಸಿಟ್ಬಿಡ್ತೀನಿ. ನೋಡಿ, ಇಷ್ಟೊತ್ತು ಒಂದು ಹತ್ತು ನಿಮಿಷ ಕೈ ಆಡಿಸ್ಬೇಕು ಅಂತ ಹೇಳ್ತಾರೆ, ನಾನು ಆದರೂ ಹತ್ತು ನಿಮಿಷ ಕೈ ಆಡಿಸ್ತೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ತೊಗೊಂಡು ಈ ಥರ ಕಬೋರ್ಡಲ್ಲಿಟ್ಟು ಮುಚ್ಚಿಡ್ತಾ ಇದ್ದೀನಿ ಉಬ್ ಉಬ್ಬಲಿ ಅಂತ. ಆದರೂ ಉಬ್ಬಲ್ಲ, ಬೆಳಗ್ಗೆಗೆ ನೋಡೋಣ. ಇವಾಗ ರಾತ್ರಿ ಊಟಕ್ಕೆ ಸ್ವಲ್ಪ ನೆನ್ನೆದು ವಡೆ ಹಿಟ್ಟು ಮಿಕ್ಕಿತ್ತು, ಅದನ್ನು ವಡೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೈಡ್ ಡಿಶ್ಗೆ ವಡೆ ಮಾಡ್ಕೊಳ್ತಾ ಇದ್ದೀನಿ. ಇದು ವಡೆ ಅಲ್ಲ, ಆಂಬೋಡೆ. ನಿನ್ನೆ ಪೂಜೆಗಂತ ಮಾಡಿದ್ದ ನಾವು ಆಂಬೋಡೆ, ಅದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದೇ ಹಾಗೆ ರೆಡಿ ಮಾಡ್ತಾಯಿದ್ದೀನಿ ಈಗ ಊಟಕ್ಕೆ. ನೈಟ್ ಊಟಕ್ಕೆ ಕೆಲಸದಿಂದ ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತೂ ಫ್ರೀ ಇರಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು, ಬೆಳಗ್ಗೆಗೆ ಏನು ಬೇಕೋ ರೆಡಿ ಮಾಡ್ಕೊಬೇಕು. ಹಾಗೆ ನಾನು ಬರೋವಾಗೆ ತರಕಾರಿ ಹಾಲು ಎಲ್ಲ ತೊಗೊಂಡು ಬಂದಿದ್ದೆ. ಇವಾಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಊಟ ಮುಗಿಸಿ ಇನ್ನು ಅವರೆಕಾಯಿ ಬೇರೆ ಸುಲಿಯೋದಿದೆ. ಅವರೆಕಾಯಿ ಇದನ್ನ ಇಷ್ಟ ತಿನ್ನೋದಕ್ಕೆ, ಅದು ಸುಲಿದು ಇದಕ್ಕದೇ ಒಂದು ದೊಡ್ಡ ಕೆಲಸ. ಆದರೂ ಏನು ಮಾಡೋದು, ವರ್ಷಕ್ಕೊಂದ್ಸರಿ ಬಂದಾಗ ತಗೊಳ್ಳೇಬೇಕು. ಮತ್ತು ಡೈಲಿ ಏನಾದರೂ ಒಂದು ತರಕಾರಿ ತರಬೇಕಲ್ಲ, ಅದ್ರ ಬದಲು ಇವತ್ತು ಅವರೆಕಾಯಿ ಸಿಕ್ಕಿದ್ದಕ್ಕೆ ನಾನು ಅವರೆಕಾಯಿ ತಂದುಬಿಟ್ಟೆ. ಹಾಗೆ ಅವರೆಕಾಯಿ ಸುಲ್ಕೊಂಡು ಎಲ್ಲ ಕೆಲಸ ಆಯಿತು. ನೀನು ಅವರೆಕಾಯಿ ಸಿಪ್ಪೆನೆಲ್ಲ ನಾನು ಬಿಸಾಕೋದಿಲ್ಲ, ಹೋಗ್ತಾ ದಾರೀಲಿ, ಕೆಲ್ಸಕ್ಕೆ ಹೋಗ್ತಾ ದಾರೀಲಿ ಹಸುಗಳು ಸಿಗುತ್ತೆ ಅಲ್ಲಿ, ತ ಅಲ್ಲಿ ಹಾಕ್ಬಿಟ್ಟು ಹೋಗ್ತೀನಿ. ಅದಕ್ಕೆ ಎಲ್ಲ ಎತ್ತಿಡ್ತಾ ಇದ್ದೀನಿ ಅವರೆಕಾಯಿ ಸಿಪ್ಪೆನ. ಇಡ್ಲಿ ನನಗೆ ಇಡ್ಲಿ ಯಾವ ಥರ ಮಾಡಿದ್ರೂ ಸಾಫ್ಟಾಗೇ ಬರಲ್ಲ, ಮತ್ತು ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ. ಅದಕ್ಕೆ ಏನು ಮಾಡೋದು, ನಾನು ಯಾವಾಗಲೂ ದೋಸೆನೇ ಮಾಡ್ತೀನಿ. ಇದು ಬೆಳಗ್ಗೆ ನಾನು ಹೆಲ್ತಿ ಡ್ರಿಂಕ್ ಅಂತ ಬೆಳಗ್ಗೆ ಕಾಫಿ ಟೀ ಏನು ಕುಡಿಯಲ್ಲ. ಈ ಥರ ನೆಲ್ಲಿಕಾಯಿ, ಬೀಟ್ರೋಟು, ಕ್ಯಾರೆಟ್ ಎಲ್ಲ ಹಾಕಿ ಜ್ಯೂಸ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೇ ಕುಡ್ಕೊಳ್ಳೋದು. ಬೆಳಗ್ಗೆ ಹೊತ್ತು ನಾವು ಕಾಫಿ ಟೀ ಕುಡಿಯೋದಿಲ್ಲ. ಇಲ್ಲ ಬಾರ್ಲಿ ಗಂಜಿ ಮಾಡ್ಕೋತೀವಿ, ಇಲ್ಲ ಮಿಲಿಟ್ಸ್ ಪೌಡ್ರ್ ಇರುತ್ತೆ, ಅದು ಗಂಜಿ ಮಾಡ್ಕೊಳ್ತೀವಿ. ಈಗ ನಾನು ಇದು ಎರಡು ದಿವ್ಸಕ್ಕೆ ಒಂದು ಸರಿ ಅಷ್ಟು ಮಾಡಿ ಇಟ್ಕೊಂಡಿರ್ತೀನಿ.
ಚೆನ್ನಾಗಿರುತ್ತೆ ಅದು ಜ್ಯೂಸು. ಈಗ ನೋಡಿರಿ ಎತ್ಕೊಳ್ತಾ ಇದ್ದೀನಿ. ಇದು ಕಬೋರ್ಡ್ ಒಳಗಡೆ ಇಟ್ಟಿದ್ದೆ, ಆದ್ರೂ ಇದು ಉಬ್ಬೇ ಇಲ್ಲ ನೋಡಿ. ನನ್ನ ಕೈಲಿ ಯಾ ಏನು ಹಾಕಿದ್ರೂ ಉಬ್ಬೋದೇ ಇಲ್ಲ ಹಸಿಟ್ಟು. ಉಬ್ಬಲಿಲ್ಲ ಅಂದರೆ ಇಡ್ಲಿ ಚೆನ್ನಾಗಿ ಬರೋದಿಲ್ಲ. ಈಗ ಅವರೆಕಾಳು ನೆನೆ ಸುಲಿದಿಟ್ಟಿದ್ರನ್ನ ಇದನ್ನು ಸ್ವಲ್ಪ ಸಾಂಬಾರು ಗ್ರೇವಿ ಥರ ಮಾಡ್ಕೊಳ್ತೀನಿ ದೋಸೆಗೆ. ಚಟ್ನಿ ಏನೂ ಮಾಡ್ತಾಯಿಲ್ಲ ಇವತ್ತು ನಾನು, ಇದನ್ನೇ ಮಾಡಿಬಿಟ್ರೆ ಮತ್ತು ನೈಟ್ಗೆ ಅನ್ನ ಒಂದು ಮಾಡಿಕೊಂಡ್ರೆ ಸರೋಗುತ್ತೆ ಅಂದ್ಬಿಟ್ಟು ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದರೆ ತಿಂಡಿ ಏನು ಮಾಡೋದು, ಅಡುಗೆ ಏನು ಮಾಡೋದು ಅನಿಸ್ಬಿಡುತ್ತೆ. ಈ ಥರ ಸಾಂಬಾರು ಒಂದು ಇದ್ಬಿಟ್ರೆ ನಮಗೆ ನೈಟ್ ಬಂದು ಕೆಲಸದಿಂದ ಬಂದರೂ ನಮಗೆ ಏನು ಕಷ್ಟ ಅನಿಸಲ್ಲ, ಅನ್ನ ಒಂದು ಮಾಡ್ಕೊಂಬಿಡ್ಬೋದು. ಹಾಗಾಗಿ ನಾನು ಅದಕ್ಕೆ ಅವರೆಕಾಳು ಗ್ರೇವಿ ಥರನೇ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಡ್ಲಿಗೂ ಆಗುತ್ತೆ, ನೈಟ್ಗೆ ಅನ್ನಕ್ಕೂ ಆಗ್ಬಿಡುತ್ತೆ ಅಂತ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿ ರುಬ್ಕೊಳ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಕೆಲಸನೂ ಸ್ವಲ್ಪ ಮಾಡ್ಕೋಬೇಕಲ್ವ, ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆಲ್ಲ ಒಟ್ಟಿಗೆ ಆಗಬೇಕು ಬೆಳಗ್ಗೆ ಹೊತ್ತು. ಮಸಾಲೆ ರುಬ್ಕೊಂಬಂದ್ಬಿಡೋಣ. ಇವಾಗ ಮಸಾಲೆ ರೆಡಿ ಮಾಡಿರೋದು, ಮಸಾಲೆ ರೆಡಿಯಾಗಿದೆ. ಇವಾಗ ಇದನ್ನು ಒಗ್ಗರಣೆ ಹಾಕ್ಬಿಟ್ಟು ಇಟ್ಬಿಟ್ರೆ ಇದೊಂದು ಕೆಲಸ ಆಗಿಬಿಡುತ್ತೆ. ಇದು ನಾನು ಆವಾಗಲೇ ಸ್ವಲ್ಪ ಫ್ರೈ ಮಾಡಿರೋದ್ರಿಂದ ಇವಾಗ ಏನು ಜಾಸ್ತಿ ಫ್ರೈ ಮಾಡ್ತಾಯಿಲ್ಲ. ಸ್ವಲ್ಪ ಎಣ್ಣೆಯಲ್ಲಿ ಒಂದೆರಡು ಸುತ್ತು ಒಂದೆರಡು ನಿಮಿಷ ಕೈ ಆಡಿಸ್ಬಿಟ್ಟು ಅವರೆಕಾಳು ನಾನು ಒಂದು ಆಲೂಗಡ್ಡೆ ಒಂದು ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಎರಡು ವಿಷಿಲ್ ಆದರೆ ಸಾಂಬಾರು ಆಗೋಯಿತು. ಮತ್ತು ನಾವು ಇಡ್ಲಿಗೊಂದು ರೆಡಿ ಮಾಡ್ಕೊಂಬಿಡೋಣ. ಇವಾಗ ನಾನು ಇಡ್ಲಿನ ಹಾಗೇ ಪ್ಲೇಟ್ ಮೇಲೆ ಡೈರೆಕ್ಟಾಗಿ ಹಾಕ್ತಾಯಿದ್ದೆ. ಇವಾಗ ಈ ಥರ ಮೆಥಡ್ ಯೂಸ್ ಮಾಡ್ತಾಯಿದ್ದೀನಿ. ಬಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಬಟ್ಟೆ ಅಂದರೆ ಮನೆಯಲ್ಲಿ ಬನೀನುಗಳು ಹರಿದೋಗಿರುತ್ತಲ್ಲ, ಆ ಬನೀನೇ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡೋಣ ಇವತ್ತು ಒಂದು ಚಿಟಿಕೆ ಸೋಡಾ ಹಾಕಿ ಮತ್ತೆ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಇಡ್ಲಿಗೆ ಇಟ್ಬಿಡೋಣ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವ ಥರ ಇಡ್ಲಿ ಬರುತ್ತೋ ಇವತ್ತು ನೋಡೋಣ. ಭಯ ಆಗ್ತಾಯಿದೆ, ಇಡ್ಲಿ ಚೆನ್ನಾಗಿ ಬರಲಿಲ್ಲ ಅಂದರೆ ಮತ್ತೆ ಏನಾದರೂ ಒಂದು ಬಾಕ್ಸ್ ಕಟ್ಟಾಗಿ ಬೇರೆನೂ ಮಾಡಬೇಕಲ್ವಾ, ಹಾಗಾಗಿ ನೋಡೋಣ ಅಂದ್ಬಿಟ್ಟು ಇಡ್ಲಿಗೆ ಇಡ್ತಾ ಇದ್ದೀನಿ. ಒಂದು ಇಪ್ಪತ್ತು ನಿಮಿಷಕ್ಕೆ ಬೇಯುತ್ತೆ. ಬೆಂದಮೇಲೆ ನೋಡೋಣ ಯಾವ ಥರ ಬಂದಿದೆ ಇಡ್ಲಿ ಅಂತ. ಯಾವಾಗೂ ಎಷ್ಟು ಇಪ್ಪತ್ತು ನಿಮಿಷ ಬೇಯಿಸಿದ್ರೂ ಇಡ್ಲಿ ಮುರಿದೋಗುತ್ತೆ, ಸಾಫ್ಟಾಗಿ ಬರೋಲ್ಲ. ಹಾಗೆ ಆಗ್ತಾಯಿತ್ತು ನನಗೆ ಯಾವಾಗೂ. ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಇದು ಬಟ್ಟೆ ಮೇಲೆ ಹಾಕಿ ನೋಡೋಣ ಹೇಗೆ ಬರುತ್ತೆ ಅಂತ. ಇಪ್ಪತ್ತು ನಿಮಿಷ ಬೆಂದಮೇಲೆ ನೋಡೋಣ. ಮತ್ತು ಹಾಗೆ ಬೇರೆ ಕೆಲಸ ಎಲ್ಲ ನಾನು ನಾನು ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆ ತೊಳೆಯೋದು ಎಲ್ಲ ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ಬೇಕು. ಇಲ್ಲ ಮತ್ತೆ ಸಂಜೆ ಬಂದರೆ ನಮಗೇನೆ ಕೆಲಸ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಾನು ಆ ಕಡೆ ಎಲ್ಲ ಸಾಂಬಾರಿಗೆ ಇಡ್ಲಿಗೆಲ್ಲ ಇಟ್ಬಿಟ್ಟು ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಕೆಲ್ಸಕ್ಕೆ ಹೋಗೋ ಯಾವ ಗಡಿ ಬಿಡಿ ಇರುತ್ತೆ ಅಂತ. ಹಾಂ, ನೋಡೋಕೆ ಇಡ್ಲಿ ಚೆನ್ನಾಗಿ ಬಂದಿದೆ. ಇವಾಗ ಬೆಂದಿದೆ, ಇಪ್ಪತ್ತು ನಿಮಿಷ ಆಯಿತು ಬೆಂದಿದೆ. ಈ ಕಡೆ ಸಾಂಬಾರೂ ಆಗಿದೆ. ಸ್ವಲ್ಪ ವಿಶಿಲ್ ಹೋಗಬೇಕು, ಇನ್ನೂ ವಿಶಿಲ್ ಹೋಗಿಲ್ಲ. ಇಡ್ಲಿ ನೋಡಿ ಹಬ್ಬ ಚೆನ್ನಾಗಿ ಬಂದಿದೆ ಇವತ್ತು ಇಡ್ಲಿ ನಮ್ಮ ಮನೇಲಿ. ಖುಷಿ ಆಯಿತು, ಮುರಿದೋಗ್ಲಿಲ್ಲ ಏನಿಲ್ಲ. ನಾನು ಇವತ್ತು ಬಟ್ಟೆ ಹಾಕಿದ್ದು ಒಳ್ಳೇದಾಯಿತು ಅನ್ನಿಸ್ತು. ಮನೇಲಿ ಹಳೆ ಬನೀನೆಲ್ಲ ಇರುತ್ತಲ್ಲ, ಅದನ್ನು ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ನೋಡಿ ಚೆನ್ನಾಗಿ ಬಂದಿದೆ ಇವತ್ತು ಇಡ್ಲಿ. ಖುಷಿ ಆಯಿತು, ಮತ್ತು ನೆಮ್ಮದಿನೂ ಆಯಿತು. ಮತ್ತು ಬೇರೆ ಒಂದು ತಿಂಡಿ ಮಾಡೋಷ್ಟು ಇಲ್ಲ, ಇದನ್ನೇ ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು. ಎಲ್ಲ ಕಿತ್ತು ಕಿತ್ತು ಹೋಗ್ಬಿಟ್ಟಿರುತ್ತೆ, ಅದನ್ನು ಬಾಕ್ಸ್ ಕೊಟ್ಟು ಕಳ್ಸೋಕೆ ನಮಗೂ ಬೇಜಾರಾಗುತ್ತೆ. ಅಲ್ಲೆಲ್ಲ ಎಲ್ಲರ ಜೊತೆಲೂ ಕುತ್ಕೊಂಡು ಊಟ ಮಾಡ್ತಾರಲ್ವ, ಹಂಗೆ ಅಂದ್ಬಿಟ್ಟು ಇಡ್ಲಿ ರೆಡಿ ಆಯಿತು. ಮತ್ತು ಅವರೆಕಾಳು ಗ್ರೇವಿನೂ ರೆಡಿ ಆಯಿತು. ಸಮಾಧಾನ ಆಯಿತು ನನಗಿವತ್ತು. ಮೆತ್ತಗೂ ಸಾಫ್ಟಾಗೂ ಬಂದಿದೆ ಇಡ್ಲಿ, ಏನು ಗಟ್ಟಿಯಾಗಿ ಬಂದಿಲ್ಲ. ಮತ್ತು ಬಾಕ್ಸ್ಗೆ ಹಾಕೋಕ್ಕೂ ಚೆನ್ನಾಗಿದೆ. ಬಾಕ್ಸ್ ಎಲ್ಲ ಕಟ್ಟಿಬಿಟ್ಟು ನಾನು ಮುಂದೆ ನನಗೂ ಇನ್ನೂ ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ನಾನು ಕೆಲಸಕ್ಕೆ ಹೋಗಬೇಕು. ಇದನ್ನು ನೋಡಿ, ತಟ್ಟೆನ ಹಾಗೆ ತೊಳೆದಿಟ್ಬಿಡ್ಬೋದು. ಅದು.